ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ಇಂದಿನ ವಿಡಿಯೋದಲ್ಲಿ ನಾನು ಆ, ಸುರೇಶ್ ಗೌಡ ಶಂಕರಗೌಡ ಪಾಟೀಲ್ ಅವರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅವರು ಈ ಒಂದು ಹೈನುಗಾರಿಕೆಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಪಟ್ಟಿಯಲ್ಲಿದ್ದಾರೆ. ಅವರು ಅದು ಯಾ- ಯಾವ ರೀತಿ ಅದರ ಕಡೆ ಆಸಕ್ತಿ ಬೆಳೀತಂತಂದೇಳಿ ಅವ್ರನ್ನೇ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಿಮಗೆ ಹೈನುಗಾರಿಕೆ ಬಗ್ಗೆ ಯಾವ ರೀತಿ ಆಸಕ್ತಿ ಮೂಡಿತ್ತು?
ಹೈನುಗಾರಿಕೆ ಅಂದ್ರೆ ನಮ್ಮ ಬ ಮೊದಲಾಗಿದ್ದಾದರೂ ನಮ್ಮ ಅಗ್ರಿಕಲ್ಚರ್ ಮಾಡ್ಕೊತ ಬಂದೆ. ನಮ್ಮ ಫ್ಯಾಮ್ಲಿ ಎಲ್ಲ ಅಗ್ರಿಕಲ್ಚರ.
ಹಾಂ
ಅಗ್ರಿಕಲ್ಚರ್ ಮಾಡಿ ಎಲ್ಲ ಮಾಡಿ ಏನಾರು ಒಂದು ಮಾಡಬೇಕು. ಹೈನುಗಾರಿಕೆ ಮಾಡ್ಬೇಕಾದ್ರೆ ನಮ್ಮದು ಸಿಟಿಗೆ ಸಮೀಪ ಐತಲ್ಲ, ಆ ನಂತರ ಹೋಗಕ್ಕೆ ಬರೋಕೆ ಭಾಳ ಅನುಕೂಲ ಐತಿ.
ಹಾಂ ಹ್ಞೂ
ಆ ನಂತರ ಡೈರಿ ಯಾಕೆ ಮಾಡಬಾರ್ದು ಅಂತ ವಿಚಾರ ಮಾಡಿ ನಾನು ಹೊಸ ಹೊಸ ಲೇಟೆಸ್ಟ್ ಟೆಕ್ನಾಲಜಿಲಿಂದ ಏನು ಮಾಡೋಕೆ ಸಾಧ್ಯ ಐತಿ, ಗ್ರಾಹಕರಿಗೆ ಒಳ್ಳೆಯ ಕ್ವಾಲಿಟಿ ಹಾಲು ಹೆಂಗೆ ಕೊಡೋಕೆ ಸಾಧ್ಯ ಐತಿ ಅಂತ ವಿಚಾರ ಮಾಡಿ ಎಲ್ಲೆಲ್ಲಿ ಡೈರಿ ಮಾಡ್ಯಾರ ಅಲ್ಲಿ ಮೊದಲು ಒಂದು ಸಿಕ್ಸ್ ಮಂತ್ಸ್ ಅಡ್ಡಾಡಿ ನೋಡಿ ಬಂದೆ.
ಹ್ಞೂ
ಧಾರವಾಡದ ಯೂನಿವರ್ಸಿಟಿಯಾಗ ಹೋಗಿದ್ದೆ.
ಹಾಂ
ಆ ನಂತರ ಮುಧೋಳದಾಗ ಒಬ್ಬರು ಮಾಡಿದ್ರು, ಅಲ್ಲಿ ವಿನಯ್ ಕುಲಕರ್ಣಿ ಧಾರವಾಡದಾಗ ಮಾಡಿದರು.
ಹಾಂ
ಆ ನಂತರ ಒಂದು ಅಲ್ಲಿ ನವಲ್ಗುಂದಾಗ ಒಂದು ಮಾಡಿದ್ರು, ನವಲ್ಗುಂದ ಅವರು ವಿನಯ್ ಕುಲಕರ್ಣಿ ತಮ್ಮ ಅವರು ಮಾಡಿದರು.
ಹಾಂ
ಆಕಳದ್ದು ಎಮ್ಮೆದು ಎಲ್ಲ ನೋಡಿ ಬಂದು ನೋಡಿ ಬಂದು ನಾವೇನು ಮಾಡ್ಬೇಕಂತೇಳಿ ವಿಚಾರ ಮಾಡಿ ಮಾಡಿದ್ರೆ ಅಥವಾ ಸಿಟಿ ಸಮೀಪ ಐತೆ ನೋಡೋಣ ಅಂಥೇಳಿ ಫಸ್ಟ್ ಎಮ್ಮೆ ಸಡ್ಡನ ಒಂದು ಸುಮಾರು ಒಂದು ನೂರು ಎಮ್ಮೆಗೆ ಸಡ್ ರೆಡಿ ಮಾಡಿದ್ವಿ ಒಂದು ನೂರು ಎಮ್ಮೆಗೆ.
ಶೆಡ್ಡನ್ನು ಎಷ್ಟು ವರ್ಷ ಆಯ್ತು ಸರ್ ನೀವು ಮಾಡೋಕೆ?
ಈಗ ಎರಡು ಸಾವಿರದ ಎರಡು ಸಾವಿರದ ಹನ್ನೊಂದರಾಗ ಮಾಡಿದ್ವಿ.
ಮಾಡಿ ಎರಡು ಸಾವಿರದ ಹನ್ನೊಂದು.
ಹಾಂ, ಎರಡು ಸಾವಿರದ ಹನ್ನೊಂದರಾಗ ಎರಡು ಸಾವಿರದ ಹನ್ನೊಂದರಾಗ ಮಾಡೋಕ್ಕಿಂತ ಮೊದಲು ಒಂದು ಆರು ತಿಂಗಳು ಎಲ್ಲ ಕಡೆ ಹೋಗಿ ನೋಡ್ಕೊಂಡು ಬಂದೆವು.
ಮೊದಲಿಗೆ ನೀವು ಎಷ್ಟು ಎಮ್ಮೆಗಳಿಂದ ಸ್ಟಾರ್ಟ್ ಮಾಡಿದ್ರಿ ಸರ್?
ಮೊದಲು ಒಂದು ಇಪ್ಪತ್ತು ತೊಗೊಂಡಿದ್ವಿ ನಾವು ಸ್ಟಾರ್ಟಿಂಗ್.
ಇಪ್ಪತ್ತು ಎಮ್ಮೆ.
ಇಪ್ಪತ್ತು ತೊಗೊಂಡು ಹಾಲು ಹಾಲಿನ ರೇಟ್ ಭಾಳ ಕಡಿಮೆ ಇತ್ತು ಅವಾಗ.
ಹ್ಞೂ
ನಾವು ಪರ್ ಲೀಟ್ರ್ ಇಪ್ಪತ್ತೆಂಟು ರೂಪಾಯಿ ಇತ್ತು ನಾವು ಸ್ಟಾರ್ಟಿಂಗ್ ಕೊಟ್ಟಾಗ, ಇಪ್ಪತ್ತೆಂಟು ರೂಪಾಯಿಗೆ ಪರ್ ಲೀಟ್ರ್.
ಹ್ಞೂ
ಇದಕ್ಕೆ ಹಾಲರ್ ಸೇಲ್ ಆಕ್ಕವೋ ಇಲ್ಲೋ ಏನೋ ಅಂತೇಳಿ ವಿಚಾರ ಮಾಡಂದ್ರೆ ಎರಡು ಸಾವಿರದ ಹನ್ನೊಂದರಾಗಿದೆ.
ಹ್ಞೂ
ಅದಕ್ಕಿಂತ ಮೊದಲು ಒಂದು ಒಂದು ವರ್ಷ ಸಡ್ಡು ಕಟ್ಟಕ್ಕೆ ಒಂದು ಒಂದು ವರ್ಷ ಆಗೈತಿ ಇದು. ಎರಡು ಸಾವಿರದ ಹತ್ತರ ಸ್ಟಾರ್ಟ್ ಮಾಡೀವಿ.
ಹಾಂ
ಆನಂತರ ಇಷ್ಟು ಹೆವಿ ಅಮೌಂಟ್ ಈಗ ಸಡ್ಡು ರೆಡಿ ಮಾಡಿದ್ವಿ. ಆನಂತರ ಎಮ್ಮೆ ಎಲ್ಲ ಕೂಡಿ ಒಂದು ಕೋಟಿ ಒಂದು ಕೋಟಿ ಮ್ಯಾಗ ನಮಗೆ ಬಜೆಟ್ ಇತ್ತು.
ಹಾಂ
ಡಿ ಸಿ ಸಿ ಬ್ಯಾಂಕ್ಲಿಂದ ಮೂರು ಪರ್ಸೆಂಟ್ನಾಗ ನಲ್ವತ್ತು ಲಕ್ಷ ಸಾಲ ಕೊಟ್ಟರು ನಮಗೆ ಹೈನುಗಾರಿಕೆ. ಫಸ್ಟ್ ಟೈಮ್ ನಾನು ತೊಗೊಂಡು ಬಾಗಲಕೋಟೆ ಡಿ ಸಿ ಸಿ ಬ್ಯಾಂಕ್.
ಹಾಂ ಹಾಂ
ತೊಗೊಂಡ್ಮ್ಯಾಗ ಅವಾಗ ನಮ್ಮ ಮಾಮಾರ ಎಸ್ ಆರ್ ಪಾಟೀಲ ಚೇರ್ಮನ್ ರೀ D C C bank Bagalkot.
ಹ್ಞೂ
ಅವ್ರು ನನಗಂದ್ರು, ನೀಗಿತೈತಿ ನೋಡಿ ಇಷ್ಟು ನಲ್ವತ್ತು ಲಕ್ಷ ಸಾಲ ತೊಗೊಂಡು ಮೈಮ್ಯಾಗ ಹಾಕೊಂಡಿದ್ದೀನಿ ನೋಡಿ ನೋಡು ಮಾರಾಯ, ನೀ ಮಾಡ್ತಿಲ್ಲ ನೋಡಿ ವಿಚಾರ ಮಾಡಂತಂದ್ರೆ, ಇಲ್ಲ ನಾ ಒಟ್ಟು ಮಾಡ್ತೀನಿ ಅಂತ ಎಲ್ಲ ಕಡೆ ನೋಡಿ ಬಂದೀನಿ, ನಾ ಮಾಡ್ತೀನಿ ಅಂತೇಳಿ ಚಾಲೆಂಜಾಗಿ ಇದನ್ನು ಮಾಡಿ ಇವತ್ತಿಗಾದರೂ ನಮ್ಮ ಡೈರಿ ಚಲೋನ ಐತಿ ಉಳ್ಕೆದು.
ಸರ್, ಈಗ ಈಗ ಎಮ್ಮೆಗಳಿಗೆ ನೀವು ಆಹಾರ ವ್ಯವಸ್ಥೆನ ನಿಮ್ಗೆ ನಿಮ್ಮ ಹತ್ರನೇ ಮಾಡ್ಕೊಂಡಿರ್ತೀರಿ ಹೊಲದಲ್ಲಿನೇ?
ಹೌದು ಹೌದು, ನಾವು ಎಮ್ಮೆ ಎಮ್ಮಿಗೆ ಆಹಾರ ಎಲ್ಲ ನಾವು ಸ್ವಲ್ಪ ಫುಡ್ ತಯಾರು ಮಾಡ್ತೀವಿ, ಕೊಂಡ್ಕೊಂಡು ಯಾವುದು ಕೊಂಡ್ಕೊಂಡು ತೊಗೊಳಂಗಿಲ್ಲ.
ಹಾಂ, ಇಲ್ಲಿ ಹೊಲದಲ್ಲಿನೇ ಬೆಳೆಸ್ಕೊಂಡು.
ಹಾಂ, ಇಲ್ಲೇ ಮೇವು ಮೇವು ಹಾಕ್ತೀವಿ, ಒಂದು ಆರು ಎಕರೆ ಮೇವು ಐತೆ ಹಸಿ ಮೇವು.
ಹ್ಞೂ
ಆ ನಂತರ ಕಣ್ಕೆ ಕೊಂಡ್ಕೊತೀವಿ, ಈ ಸೀಸನ್ ಎಲ್ಲ ಬಿಳಿಜೋಳ ಕಣ್ಕೆ ಕೊಂಡ್ಕೊತೀವಿ. ನಮ್ಮ ಇದು ಇಲ್ಲೇ ತಯಾರು ಮಾಡ್ಕೊಂಡು ಅವಕ್ಕೆಲ್ಲ ಫುಡ್ ಗಿಡ್ ಎಲ್ಲ ತಯಾರು ಮಾಡ್ತೀವಿ, ಗೊಂಜಾಳ ನುಚ್ಚು, ಹಿಂಡಿ, ಚಿನ್ನಿ.
ಸರ್, ಈಗ ಎಲ್ಲರೂ ಜಾಸ್ತಿ ಓದ್ಕೊಂಡು ಬೇರೆ ಸಿಟಿಗಳ ಕಡೆನೇ ಮುಖ ಮಾಡ್ತಿದ್ದಾರೆ.
ಹ್ಞೂ
ಅಂಥವ್ರಿಗೆ ನೀವು ಯಾವ ರೀತಿ ಒಂದು ಸಲಹೆಯನ್ನ ಹೇಳ್ತೀರಿ?
ಸಲಹೆ ಅಂದರೆ ಈಗ ಮಾದರಿಯಾಗಿ ನಾವು ಮಾಡಾಕತ್ತೀವಿ.
ಹ್ಮ್
ಇಲ್ಲಿ ಬಂದು ಸಲಹೆ ಸೂಚನೆ ಅವ್ರು ಬಂದು ಮಾಡಕ್ಕೆ ಇಂಟ್ರೆಸ್ಟೆಡ್ ಇದ್ರೆ ನಾವು ಅವ್ರಿಗೆ ಸಲಹೆ ಸೂಚನೆ ಕೊಡ್ತೀವಿ.
ಹ್ಮ್
ಒಳ್ಳೆ ಬಿಸ್ನೆಸ್ ಐತಿ. ಈಗ ನೋಡಿರಿ, ನಮ್ಮಲ್ಲೇ ಒಂದು ಅರ್ಧ ಖರ್ಚು ಅರ್ಧ ಉಳಿತೈತಿ.
ಹ್ಮ್
ಹಾಂ, ಅರ್ಧ ಖರ್ಚಾಗತ್ತೆ, ಅರ್ಧ ಉಳಿತೈತಿ. ಈಗ ಸ್ವಲ್ಪ ಕಡಿಮೆ, ಈಗ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಖರ್ಚಾಗತ್ತೆ, ತರ್ಟಿ ಫೈವ್ ಪರ್ಸೆಂಟ್ ಉಳಿತೈತಿ.
ಹ್ಮ್ ತರ್ಟಿ ಫೈವ್
ಹಾಂ, ಉಳಿತೈತಿ, ಚಲೋ ಐತಿ, ಇನ್ಕಮ್ ಚಲೋ ಐತಿ. ಅದ್ರ ಮತ್ತು ಕರ ಮರಿ ಬಂತಂದ್ರೆ ಅದನ್ನು ಮಾರ್ಬೋದು.
ಅಂದ್ರೆ ಅಸ್- ಅದ್ರ ನಾವು ನಾವು ದುಡಿಯೋದನ್ನ ಅದಕ್ಕೆ ಅಷ್ಟೇ ಇದು ಡೆಡಿಕೇಟ್ ಆಗಿ.
ಹಾಂ, ನಮಗೆ ಹಾಂ ಈ ಇದನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ನಾಗೆ ಕೆಲಸ ಮಾಡ್ಬೇಕು.
ಹ್ಮ್
ಕೆಲಸ ಮಾಡಿದ್ರೆ ವರ್ಕೌಟ್ ಐತಿ. ಹಾರ್ಡ್ ವರ್ಕ್ ಇದ್ರಾಗ ಯಾವುದೂ ವೇಸ್ಟೇಜ್ ಅನ್ನೋದಿಲ್ಲ.
ಹ್ಮ್
ನಿಮ್ಮ ಸಗಣಿ ಗೊಬ್ಬರ ಬರ್ತೈತಿ, ಅದನ್ನು ಮಾರ್ಕೋಬೋದು. ಅಥವಾ ಹೊಲಕ್ಕೆ ಹಾಕಿದ್ರೆ ಅದು ಇನ್ಕಮ್ ಬರ್ತೈತಿ. ನಿಮ್ಮ ಲ್ಯಾಂಡ್ ಜಾಸ್ತಿ ಇತ್ತಂದ್ರೆ ಸಗಣಿ ಗೊಬ್ಬರ ಹಾಕಿದ್ರೆ, ನಮಗೆಲ್ಲ ಕಬ್ಬು ಅದಾವೆ.
ಹ್ಮ್
ಕಬ್ಬು ಮೊದಲೆಲ್ಲ ಮೂವತ್ತು ನಲ್ವತ್ತು ಟನ್ ಬೆಳಿತಿದ್ವಿ. ಈ ಸಗಣಿ ಗೊಬ್ಬರ ಹಾಕಿ ಇಪ್ಪತ್ತು ಇಪ್ಪತ್ತು ಟನ್ ಹೆಚ್ಚಾಗ ಅಂದ್ರೆ ಐವತ್ತರಿಂದ ಅರವತ್ತು ಟನ್ ಹೆಚ್ಚಾಗ್ಯಾವ. ಅಲ್ಲಿ ಇನ್ಕಮ್ ಹೆಚ್ಚಾಗೈತಿ.
ಹ್ಮ್
ಮರಿ ಬರ್ತಾವೆ, ಮೂರು ವರ್ಷಕ್ಕೆ ಅದ್ರ ಕಿಮ್ಮತ್ತು ಆಗಿಬಿಡ್ತೈತೆ ಅದು.
ಹ್ಮ್ ಹೈನುಗಾರಿಕೆಯಲ್ಲಿ ನಿಮಗೆ ತುಂಬಾನೇ ಒಂದು ಒಂದು ಹೈ ಹೈ ಲೆವೆಲ್ನಲ್ಲಿ ಇದ್ದೀರಿ. ಅದ್ರ ಪ- ಪ್ರಶಸ್ತಿಗಳು ಸಹ ನಿಮಗೆ ಬಂದಿದೆ. ಯಾವ್ಯಾವ ಪ್ರಶಸ್ತಿಗಳು ಬಂದಿದೆ ಅಂತ ಸ್ವಲ್ಪ ತಿಳಿಸ್ತೀರಾ?
ಏ ಬಂದ ಹಾಂ, ಈಗ ನಮಗೆ ಪ್ರಶಸ್ತಿ ಅಂದ್ರೆ ಸ್ಟೇಟ್ ಲೆವೆಲ್ ಅವಾರ್ಡ್ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ಶಿನ್ನೂರಾಗ ಒಂದು ಕಾರ್ಯಕ್ರಮ ಆತು.
ಹಾಂ
ಆಲ್ ಸ್ಟೇಟ್ ಲೆವೆಲ್ ಎಕ್ಸಿಬಿಷನ್ ಮಾಡಿದ್ರು ಎಲ್ಲ ಕೃಷಿ ಮೇಳ ಅಂತೇಳಿ ಸ್ಟೇಟ್ ಲೆವೆಲ್.
ಹ್ಮ್
ಆ ಇದ್ರೊಳಗೆ ಕುಮಾರಸ್ವಾಮಿ ಬಂದು ಫಸ್ಟ್ ಪ್ರೈಸ್, ಸ್ಟೇಟಿಗೆ ಫಸ್ಟ್ ಪ್ರೈಸ್ ಹೈನುಗಾರಿಕೆ ನಮ್ದು ಕೊಟ್ಟಾನ.
ಹಾಂ
ಆ ನಂತರ ನೆಕ್ಸ್ಟ್ ವಿಜಯ ಕರ್ನಾಟಕದವರು ಒಂದು ಅವರೊಂದು ರೈತರ ರೈತರದ್ದು ಒಂದು ಇದನ್ನು ಮಾಡ್ತಾರೆ ಅವರು, ಡಿಸ್ಟಿಕ್ ಲೆವೆಲ್ಲು, ಸ್ಟೇಟ್ ಲೆವೆಲ್.
ಹ್ಮ್
ಆನಂತರ ಇಲ್ಲಿ ಕೃಷಿ ತೋಟ ಮೇಳ ಅಂತೂ ಇಲ್ಲಿ ಎರಡು ಮೂರು ಸಲ ಬಂದ ಬಂದ ಸ್ಟೇಟ್ ಲೆವೆಲ್ ಎರಡು ಸಲ ಪ್ರಶಸ್ತಿ ಬಂದದ.
ಹ್ಮ್
ಒಮ್ಮೆ ಕುಮಾರಸ್ವಾಮಿ ಇದ್ದಾಗ ಬಂದೈತಿ, ಒಮ್ಮೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಇದ್ದಾಗ, ಆನಂತರ ಒಮ್ಮೆ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಎರಡು ಸಲ ಪ್ರಶಸ್ತಿ ಕೊಟ್ಟರು, ಸನ್ಮಾನ ಮಾಡಿ ಪ್ರಶಸ್ತಿ ಕೊಟ್ಟರು, ಒಳ್ಳೆ ಹೈನುಗಾರಿಕೆ ಅಂತೇಳಿ.
ಹ್ಮ್ ಹ್ಮ್
ನಮಸ್ಕಾರ, ನಮಸ್ಕಾರ.
ನಿಮ್ಮ ಹೆಸರು?
ಸರ್, ಶರಣಬಸವ ಪಾಟೀಲ್ ಅಂತ.
ಈಗ ಮುರ್ರಾ ಎಮ್ಮೆಗಳನ್ನ ಯಾ ಯಾವ ರೀತಿ ತ- ತರ್ತೀರಿ ನೀವು?
ನಾವು ಹರಿಯಾಣದ ಹರಿಯಾಣ ಡಿಸ್ಟಿಕ್ ಚಿಂದು ತಾಲೂಕ್ನಾಗ ತರ್ತೀವಿ ರೀ.
ಹಾಂ
ಅಲ್ಲಿಂದ ತರ್ಬೇಕಾದ್ರೆ ಹತ್ತು ಎಮ್ಮೆ ತರ್ತೀವಿ ರೀ.
ಹಾಂ
ಒಂದು ಅಂದ್ರೆ ಒಂದು ಲೋಡ್ ತರ್ತೀವಿ ರೀ. ಒಂದು ಲೋಡ್ ಅಂದ್ರೆ ಒಂದು ಟ್ರಕ್ನ್ಯಾಗ ಹತ್ತು ಎಮ್ಮೆ ಬರ್ತಾವೆ ರೀ. ಅವು ಆರರಿಂದ ಏಳು ದಿವ್ಸಕ್ಕೆ ಬರ್ತಾವೆ ರೀ. ಅಲ್ಲಲ್ಲೇ ಒಂದೊಂದು ಡಾಬಾ ಇರ್ತಾವೆ ರೀ. ಡಾಬಾಗೆ ತರ್ತಿರ್ವಿ. ಅವಕ್ಕೆ ಊಟ ಮಾಡಿಸೋದು, ಅವಕ್ಕೆ ಹಾಲು ಹಿಂಡೋದು, ಅವಕ್ಕೆ ಏನಾರ ಜಡ್ಡು ಜಪ್ಪದಿದ್ರೆ ಟ್ರೀಟ್ಮೆಂಟ್ ಕೊಡೋದು ಮಾಡ್ಕೊಂತ ರೆಸ್ಟ್ ಕೊಟ್ಕೊಂತ ಏರ್ಕೊಂಡ್ ಬರ್ತಾರೆ. ಇಲ್ಲಿ ಇಲ್ಲಿ ಬಂದಿಂದ ನಾವು ದಿನಕ್ಕೆ ಎರಡು ಟೈಮ್ ಊಟ ಹಾಕ್ತೀವಿ ರೀ ಅವಕ್ಕೆ.
ಹಾಂ
ಮುರ್ರಾ ಎಮ್ಮೆ ಅಂದ್ರೆ ರಿಂಗ್ ಕೋಡು ರೌಂಡ್ ಆಗಿರ್ತಾವೆ ರೀ, ಈ ಥರ ಇರ್ತಾವೆ.
ಹಾಂ
ಈ ಥರ ರಿಂಗ್ ಇರ್ತವಲ್ಲ, ಇದು ಮುರ ಅಂತಾರೆ. ಈ ಥರ ಕೊಂಬಿರೋದಕ್ಕೆ ಮುರ ಅನ್ನೋದು. ಈ ರಿಂಗ್ ಬರ್ತಲ್ಲ, ಇದು ರಿಂಗ್ ಇರಬೇಕು. ಹಿಂಗೆ ರಿಂಗ್ ಇದ್ದರೆ ಮುರ ಅಂತೇಳಿ ಗುರುತಿಸಬೇಕು ನಾವು. ಈ ಥರ ಹನಿ ಈ ಥರ ರಿಂಗ್ ಕೊಂಬಿರೋದ್ರಿಂದ ಅದಕ್ಕೆ ಮುರ ಅಂತ ಎಮ್ಮಿ ತಳಿ ಅಂತ ಇದು ಮಾಡ್ತಾರೆ. ಹರಿಯಾಣದಲ್ಲಿ ಡಿಸ್ಟಿಕಲ್ಲಿ ಜಿಂದ್ ತಾಲೂಕು, ಅದರಲ್ಲಿ ಸಿಗ್ತಾವ್ರಿ ಜಾಸ್ತಿ. ನಾವು ಇಲ್ಲಿ ಬಂದು ಇವಕ್ಕೆ ಏನು ಮಾಡ್ತೀವಿ, ಎರಡು ಒಂದು ದಿವ್ಸಕ್ಕೆ ಎರಡು ಟೈಮ್ ಊಟ ಹಾಕ್ತೀವಿ. ಮ ನಾ ರಾತ್ರಿ ಮೂರಕ್ಕೆ ಕೊಟ್ಟರೆ ಮಧ್ಯಾಹ್ನ ಮೂರಕ್ಕೆ ಕೊಡ್ತೀವಿ, ಹನ್ನೆರಡು ತಾಸಿಗೆ ಒಂದು ಕೊಡ್ತೀವಿ.
ಏನು ಊಟ ಹಾಕ್ತೀರಿ? ಊಟ ಅಂದ್ರೆ ಯಾವ?
ಆಮೇಲೆ ಊಟಕ್ಕೆ ಕೊಡ್ಬೇಕಾದ್ರೆ ಹಲ್ಲು ಹುಲ್ಲು ಕೊಡ್ತೀವಿ.
ಹ್ಮ್
ಗಿನಿ ಹುಲ್ಲು, ನೇಚರ್ ಅಂತದ ಒಂದು ಮೂರು ಥರ ಹುಲ್ಲು ಕೊಡ್ತೀವಿ ರೀ.
ಹ್ಮ್
ಆಮೇಲೆ ಕಣ್ಕಿ ಕೊಡ್ತೀವಿ, ಭುಜ ಕಣ್ಕಿ ಕೊಡ್ತೀವಿ ರೀ.
ಹ್ಮ್
ಆಮೇಲೆ ಗೋಧಿ ಹೊಟ್ಟೆ ಎಲ್ಲ ಮಿಕ್ಸ್ನ ಮಾಡಿ ಗೊಂಜಾಳ ಹಸಿಮೆ ಇದ್ರೆ ಗೊಂಜಾಳ ಹಸಿಮೆ ಕೊಡ್ತೀವಿ ರೀ. ಅಷ್ಟು ಮಿಕ್ಸ್ ಮಾಡಿ ಹಾಕಿ ಆಮೇಲೆ ಅಡತ್ ಹಾಕ್ತೀವಿ ರೀ.
ಹ್ಮ್
ಹತ್ತಿ ಕಾಳು ಹಿಂಡಿ, ಗೊಂಜಾಳ ನುಚ್ಚು, ತೊಗರಿ ಕಡ್ಲೆ ತೌಡು ಮಿಕ್ಸ್ ಮಾಡಿ ಎರಡು ಟೈಮ್ ಕೊಡ್ತೀವಿ.
ನೀವು ಅಲ್ಲಿಂದ ಹರಿಯಾಣಿಂದ ತರ್ತೀನಿ ಅಂದ್ರಲ್ಲ, ಎಷ್ಟು ವರ್ಷದ ಇರ್ತಾವ್ರಿ ಅವತ್ತು?
ಹಾಂ, ನಾವು ಅಂದ್ರೆ ಮೂರು ಎರಡು ಸಲ ಮೂರು ಸಲ ತೊಗೊಂಡಿರ್ತೀವಿ.
ಅಂದ್ರೆ ಒಂದೇ ಈಗಿರ್ತಾವ?
ಅಂದ್ರೆ ಇದ್ದಿದ್ದು ಎರಡು ಸಲ ಮೂರು ಸಲ ಇದ್ದಿದ್ದು ಅಂದ್ರೆ ನಾಲ್ಕರಿಂದ ಐದು ವರ್ಷ ಇರ್ತಾರೆ.
ಹ್ಮ್
ಮೂರು ನಾಲ್ಕು ಅಥವಾ ಐದು ವರ್ಷ, ಮೂರು ಡಿಫ್ರೆನ್ಸ್ ಇರ್ತವೆ. ಒಂದೊಂದು ಜಲ್ದಿ ಕಟ್ಕೊಂಡಿರ್ತಾವಲ್ರಿ, ಹಿಂಗಾಗಿ ಮೂರು ವರ್ಷ ಕಟ್ಕೊಂತಾವ, ಒಂದು ಮೂರುವರೆ ವರ್ಷ ಒಂದು ಎರಡೂವರೆ ವರ್ಷ ಕಟ್ಕೊಂತಾವ.
ಎರಡು ಮೂರು. ಹ್ಮ್
ಹಿಂಗಾಗಿ ನಿಮ್ಗೆ ಆಲ್ಮೋಸ್ಟ್ ಮೂರಿಂದ ಐದು ವರ್ಷ ಒಳಗಿರ್ತಾವೆ.
ಹ್ಮ್ ಏನು ರೇಟ್ ಇರ್ತದೆ ಸರ್ ಅದು?
ಒಂದು ಒಂದು ಎಮ್ಮೆ ಕಿಮ್ಮತ್ತು ಒಂದು ಲಕ್ಷ ನಲ್ವತ್ತರಿಂದ ಐವತ್ತು ಸಾವಿರ ಮಟ್ಟ ಐತ್ರಿ.
ಹ್ಮ್ ಒಂದು ನಲವತ್ತರಿಂದ ಒಂದು.
ಹಾಂ, ಒಂದು ಲಕ್ಷ ನಲ್ವತ್ತರಿಂದ ಐವತ್ತು ಸಾವಿರ.
ಹ್ಮ್ ಅಂದ್ರೆ ಎಷ್ಟು ಲೀಟ್ರ್ ಹಾಲು ಕೊಡ್ತಾವ್ರಿ ಒಂದು?
ಅವ ಮುಂಜಾನೆ ಆರು, ಸಂಜೆಗೆ ಆರು ಲೀಟ್ರ್ ಕೊಡ್ತಾವೆ.
ಅಂದ್ರೆ ಈಗ ಸ್ಟಾರ್ಟಿಂಗು ಈಗ ಮೂರು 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 ಇದಾತಂದ್ರೆ ಅವು ಎಷ್ಟು ಜಾಸ್ತಿ ಆಕಂತ ಹೋಗುತ್ತೇನ್ರಿ ಅವು?
ಇಲ್ಲ ಇಲ್ಲ, ಅಷ್ಟೇ. ಅಂದ್ರೆ ಮೂರು ದಿನ ನಾಲ್ಕು ತಿಂಗಳು ಅಷ್ಟೇ ಹಿಂಡ್ತಾವ್ರಿ. ಆಮೇಲೆ ಕಮ್ಮಿ ಹಾಕೋತ ಹೋಗ್ತಾರೆ ಹಾಲಿನ ಪ್ರಮಾಣ.
ಹ್ಮ್
ಒಂದು ಒಂದು ಎಂಟು ತಿಂಗಳು ಹಿಂಡ್ತಾವ್ರಿ ಅವು.
ಹ್ಮ್
ಎಂಟು ತಿಂಗಳು ಮಟ್ಟ ಹಿಂಡ್ತಾವೆ. ಮೂರು ತಿಂಗಳು ಎರಡೂವರೆ ತಿಂಗಳು ಗ್ಯಾಪ್ ಹಾಕೋರು ನಮ್ಗೆ.
ಹ್ಮ್
ಒಂದು ಇದರಿಂದ ಗ್ಯಾಪ್ ಹಾಕೋ, ಮೂರಿಂದ ಎರಡೂವರೆ ತಿಂಗಳು ಗ್ಯಾಪ್ ಹಾಕೋ. ಈ ಕೆಚ್ಚಲ ಅಂದ್ರೆ ಪೂರ ಹಿಂಗೆ ಗಡಿಬಿಡಿಸಿ ಇರ್ಬೇಕು ರೀ ಕೆಚ್ಚಲ. ಈಗ ಅದು ಹಿಂಡ್ಕೊಂಡಾರಲ್ಲ, ನಿಮ್ಗೆ ಗೊತ್ತಾಗಲ್ಲ. ಇದು ಪೂರ ತೊರಿ ಬಿಟ್ಟಾಗ ಅವು ನಿಮಗೆ ಅಲ್ಲಿ ಇದು ಕಾಣ್ತಾವೆ. ಆಮೇಲೆ ಕೆಚ್ಚಲ ಏನೈತಿ ಪೂರ ಉಬ್ಬಿಬ್ ಇರ್ಬೇಕು, ಪೂರ ಹತ್ತಿರಬಾರ್ದು, ಪೂರ ಅಗಲ ಇರಬಾರ್ದು, ಮೀಡಿಯಮ್ ಕರೆಕ್ಟ್ ಸೈಜ್ ಇರ್ಬೇಕು. ಅಂದ್ರೆ ಹಿಂದಿನೂ ದಪ್ಪ ಉದ್ದಿರ್ತಾವೆ, ಮುಂದಿನ ಸಣ್ಣ ಇರ್ತಾವೆ. ಹಂಗೆ ಆಮೇಲೆ ಕರೆಕ್ಟ್ ಹಾಲು ಕರಿತಾ ಇರ್ಬೇಕು ಅವನ್ನ. ಹಾಲು ಅದ್ರ ಬಿಟ್ಟು ಅಂದ್ರೆ ಕೆಚ್ಚಲು ಬಾವು ಬರೋ ಚಾನ್ಸಸ್ ಇರ್ತೈತಿ. ಹಿಂಗೆ ಭಾಳ ನೀಟಾಗಿ ಸ್ವಚ್ಛ ತೊಳಿಬೇಕು, ಸ್ವಚ್ಛ ಕ್ಲೀನೆಸ್ ಭಾಳ ಇರ್ಬೇಕು ರೀ.
ಮತ್ತೆ ಇವಕ್ಕೆ ನೀವು ಮೇವು ಯಾವ ರೀತಿ ವ್ಯವಸ್ಥೆ ಮಾಡ್ತೀರಿ?
ಮೇವು ಕಣ್ಕಿ ಎಲ್ಲ ಸೀಸನ್ದಾಗ ಕೊಂಡ್ಕೊಂಬರ್ತೀವಿ. ಕಣಿ ಭುಜ ಕಣ್ಕಿ ರೀ. ಉಳ್ಕೆದೆಲ್ಲ ಒಂದು ಐದರಿಂದ ಆರು ಎಕರೆ ಹುಲ್ಲು ಹಚ್ಕೊಂತೀವಿ. ಅವನ್ನ ಇದು ಮಾಡ್ಕೊತ ಬರ್ತೀವಿ.
ಹ್ಮ್ ಇಲ್ಲೇ ಹಚ್ಕೊಂಡಿರಿ.
ಹಾಂ, ಇಲ್ಲೇ ಹೊಲದಲ್ಲಿ ಹಚ್ಕೊಂಡ್ವಿ. ಅವನ್ನ ಇದು ಮಾಡಿ ಮಿಕ್ಸ್ ಮಾಡಿ ಹಾಕ್ತೀವಿ.
ಗೊಬ್ಬರ ಎಷ್ಟು ಹಾಕ್ತೀರಿ? ಗೊಬ್ಬರ ಸಗಣಿ?
ಸಗಣಿ ಅದು ಹೊಲಕ್ಕೆ ಹಾಕ್ತೀವಿ ರೀ. ಆಮೇಲೆ ಇದು ಎರೆಹುಳ ಗೊಬ್ಬರ ಮಾಡ್ಬೋದು, ಗ್ಯಾಸ್ ಇದು ಮಾಡ್ಕೋಬೋದು. ಮಾಡಿದ್ರೆ ಐಟಮ್ ಭಾಳ ಅದಾವ ಇದ್ರಾಗ.
ಹ್ಮ್
ನಾವು ಏನು ಮಾಡ್ತೀವಿ, ಹೊಲಕ್ಕೆ ಜಾಸ್ತಿ ಹಾಕಿ ಕಬ್ಬು ಬೆಳೆ ಜಾಸ್ತಿ ಇದು ಮಾಡ್ತೀವಿ. ಕಬ್ಬಿಗೆ ಅವಕ್ಕೆ ಪೀಕಿಗೆಲ್ಲ ಚಲೋ ಆಗ್ತದೆ. ಈಗ ಸರ್ಕಾರಿ ಗೊಬ್ಬರ ಹಾಕೋದ್ರಿಂದ ಹೊಲ ಎಲ್ಲ ಇದಾಗಿಬಿಡ್ತಾವೆ. ಈ ಗೊಬ್ಬರ ಹಾಕೋದ್ರಿಂದ ಆಯುಷ್ಯ ಹೆಚ್ಚಾಕೈತಿ, ಎಲ್ಲ ಬೆಳೆ ಚೆನ್ನಾಗಿ ಬರ್ತಾವೆ. ಹಿಂಗೆ ಫಲವತ್ತಾದ ಭೂಮಿ ಆಕೈತಿ ಅನ್ನೋ ಸಂಬಂಧ ಗೊಬ್ಬರ ಇದನ್ನ ಹಾಕ್ತೀವಿ.
ಇವು ಎಷ್ಟು ಅದಾವ್ರಿ ಎಮ್ಮಿಗಳು ಅಂದಾಜು?
ಎಮ್ಮೆ ಎಂಬತ್ತೊಮ್ಮೆ ಎಂಬತ್ತೆಮ್ಮೆ ಮೂವತ್ತು ಕರ ಅದಾವ ರೀ. ನಾವು ಮಾಡಕತ್ತಿ ಹದಿನಾಲ್ಕು ವರ್ಷ ಆತು, ಎರಡು ಸಾವಿರದ ಹನ್ನೊಂದರಿಂದ ಮಾಡಕತ್ತೀವಿ.
ಹಾಂ.
ಹಂಗಾಗಿ ಏನು ಕರೆಕ್ಟ್ ನೀಟಾಗಿ ಮೇಂಟೆನ್ಸ್ ಮಾಡಿದ್ರೆ ಏನು ತೊಂದರೆ ಇಲ್ಲ. ನೀಟಾಗಿ ಮೇಂಟೆನ್ಸ್ ಮಾಡ್ಬೇಕು.
ಈಗ ಅದಕ್ಕೆ ಏನಾದರೂ ಆರೋಗ್ಯದ ಸಮಸ್ಯೆ ಆತ ಏನು?
ಆರೋಗ್ಯದ ಸಮಸ್ಯೆ ನಾವು ಸ್ವಲ್ಪ ಜನರಲ್ ಇಂಜೆಕ್ಷನ್ ನಾವು ನೋಡ್ತೀವಿ ರೀ. ಹಂಗೇನಾದ್ರು ಜಾಸ್ತಿ ಇದಾತಂದ್ರೆ ಡಾಕ್ಟರ್ಗಳನ್ನ ಕರ್ಸ್ಕೊಂಡು ಅವ್ರಿಂದ ಟ್ರೀಟ್ಮೆಂಟ್ ಕೊಡಿಸ್ತೀವಿ.
ಪಶು ಪಶು ವೈದ್ಯರಿಂದ ಚುಚ್ಚುಮದ್ದು ಏನಾದರೂ ಹಾಕ್ತಾರಲ್ರಿ ಅವು?
ಹಾಂ, ಅದು ವರ್ಷ ವರ್ಷಕ್ಕೆ ಎರಡು ಸಲ ಇದು ಮಾಡಿಸ್ತೈತೆ. ಇದು ಇರ್ತೈತೆ ರೀ, ಕಾಲ್ಬ್ಯಾನಿ ಬಾಯ್ಬ್ಯಾನಿ ಅಂತ ಬರ್ತಾವಲ್ಲ ರೀ ಡಿಸೀಸ್, ಅವು ಬರಲಿ ಬಿಡಲಿ ಎರಡು ಸಲ ಯೂಸ್ ಮಾಡ್ತೀವಿ.
ಹಾಂ.
ವರ್ಷಕ್ಕೆ ಎರಡು ಸಲ ಹಾಕಿಸ್ತೀವಿ. ಅವು ಹಾಕ್ಸೋದ್ರಿಂದ ಏನು ತೊಂದರೆ ಇಲ್ಲ.
ಹಾಂ.
ಹಿಂಗೆ ಕಾಯಿ ಕಾಲ್ಬ್ಯಾನಿ ಬಾಯ್ಬ್ಯಾನಿ ಇವು ಇನ್ನಿತರ ಜಡ್ಡು ಏನೂ ಬರಂಗಿಲ್ಲ.
ಹಾಂ.
ಎಷ್ಟು ಕ್ಲೀನ್ ಇರ್ತೀವಿ ಅಷ್ಟು ಏನೂ ಜಡ್ಡುಗಳು ಬರಂಗಿಲ್ಲ.
ಮುರ್ರಾ ಎಮ್ಮಿಗಳ ಆಯಸ್ಸು ಎಷ್ಟು
ಆಯುಷ್ಯಿಂದ ಒಂದು ಹದಿ ಆಯುಷ್ಯ ಒಂದು ಇಪ್ಪತ್ತು ವರ್ಷ ಬರ್ತದೆ. ಹದಿನ ಒಂದು ಹದಿನೈದು ಸೂಲ ಮಾತ್ರ ಚಲೋ ಹಿಡಿತಾವೆ ರೀ. ಆಮೇಲೆ ಒಂದನೇ ಸೂಲ ಜ ಕಮ್ಮಿ ಹಿಡ್ತಾವೆ, ಎರಡನೇ ಸೂಲಿಂದ ಒಂದು ಐದು ಸೂಲ ಚಲೋ ಚೆನ್ನಾಗಿ
ಎಷ್ಟು ಸೂರು ಹಿಂಡ್ತಾವ ಹಿಂಡ್ತಾವ್ರಿ?
ಅವು ಒಂದು ಹದಿನೈದು ಸೂಲ ಹಿಂಡ್ಬೋದು ರೀ.
ಹಾಂ.
ಒಂದು ದಿವ್ಸಕ್ಕೆ ಒಂದು ಆರು ಹನ್ನೆರಡು ಲೀಟ್ರ್ ಹಿಂಡ್ತಾವೆ ರೀ. ಎರಡನೇ ಸೂಲ ಚೆನ್ನಾಗಿ ಹಿಂಡ್ತಾವೆ.
ಹಾಂ, ಎರಡನೇ ಸೂಲಿಂದ ಚೆನ್ನಾಗಿ.
ಎರಡು ಎರಡನೇ ಕರು ಹಾಕಿದಾಗ ಮೂರನೇ ಕರು ಹಾಕಿದಾಗ ಚೆನ್ನಾಗಿ ಹಿಂಡ್ತಾವೆ.
ಸರ್, ಈಗ ಹಾಲಿಂದ ಹಾಲು ನೀವು ಕರಿಯೋದು ಯಾವ ಟೈಮಿಗೆ ಕರಿತೀರಿ? ಅದು ಎಷ್ಟು ಟೈಮಿಗೆ?
ನಾವು ಒಂದು ಹಾಲು ಮಾರ್ಕೆಟಿಂಗ್ ನಮಗೆ ಐದುವರೆ ಗಂಟೆಗೆ ಹಾಲು ಬೇಕು ರೀ.
ಬೆಳಿಗ್ಗೆ.
ಹಾಂ, ಬೆಳಿಗ್ಗೆ ಐದುವರೆ, ಸಾಯಂಕಾಲ ಐದುವರೆಗೆ ರೀ. ಹಿಂಗೆ ನಾವು ಮೂರುವರೆಯಿಂದ ಸ್ಟಾರ್ಟ್ ಮಾಡಿ ಒಂದು ದೀಡ್ ಎರಡು ತಾಸ್ನಾಗ ಹಿಂಡ್ಕೊಂತೀವಿ. ಹಿಂಡ್ಕೊಂಡು ನಾವು ಐದುವರೆಗೆ ಇಲ್ಲಿಂದ ಡಿಸ್ಪ್ಯಾಚ್ ಆಗಿ ಅಲ್ಲಿ ಒಂದು ಎರಡು ತಾಸ್ನಾಗ ಖಾಲಿ ಮಾಡ್ಕೊಂಡ್ಬಿಡ್ತೀವಿ. ದಿವಸ ನಾಲ್ಕುನೂರು ಲೀಟ್ರ್ ಮಾರ್ತೀವಿ. ಮುಂಜಾನೆ ಎರಡು ನೂರು, ಸಂಜೆಗೆ ಎರಡು ನೂರು.
ಹ್ಞೂ.
ಎಷ್ಟೋ ಕಮ್ಮಿ ಬೀಳ್ತಾವೆ ರೀ, ಮತ್ತು ಹೊರಗಿಂದ ತರಿಸಿ ಮಾರ್ಕೊಂತೀವಿ ನಾವು.
ಹೊರಗಿನ ತರ್ಸಂದ್ರೆ ಯಾವ ಯಾವ
ಹಾಂ, ಅಂದ ಅವ ಹಾಲನ್ನು ಬೇರೆ ಡೈರಿಯಿಂದ ನಮ್ಗೆ ಕಮ್ಮಿ ಬಿದ್ದಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ಕೆ ನಾವು ಬೇರೆ ಕಡೆ ತೊಗೊಂಡು ಸಪ್ಲೈ ಮಾಡ್ಕೊಂತೀವಿ. ಹಿಂಗಾಗಿ ದಿನಕ್ಕೆ ಒಂದು ಐನೂರು ಲೀಟ್ರ್ ಹಾಲು ಸೇಲ್ ಮಾಡ್ತೀವಿ.
ಹಾಂ.
ಈ ಥರ ನೋಡ್ರಿ, ನಾವು ಹಾಲಕ್ಕೆಲ್ಲ ಪ್ಯಾಕ್ ಮಾಡ್ಕೊಂಡು ಗಾಡಿಯಲ್ಲಿ ಹಾಕೊಂಡು ಹೋಗ್ತೀವಿ. ಇಲ್ಲಿ ಕಾಟ ಮಾಡ್ತೀವಿ. ಕಾಟ ಮಾಡಿ ಕರೆಕ್ಟ್ ಎಷ್ಟು ದಿವಸ ಅದಾವನು ಚೆಕ್ ಮಾಡ್ಕೊಂಡು ಹಾಲು ಸೇಲ್ ಮಾಡಕ್ಕೆ ಹೋಗ್ತೀವಿ.
ಆಟೋ ಟಮ್.
ಆಟೋ ಹಾಂ ಟಮ್ ಟಮ್ದಾಗ ತೊಗೊಂಡು ಹೋಗ್ತೀವಿ.
ಅಂದ್ರೆ ಮನೆ ಮನೆಗೆ ಹೋಗ್ತೀರಿ ಅಲ್ಲಿ ಅವ್ರು ಬಂದು?
ಮನೆ ಮನೆ ಅಲ್ಲೆಲ್ಲೇ ಪಾಯಿಂಟ್ ನಿಂತಿರ್ತೀವಿ ರೀ. ಸರ್ಕಲ್ ಇರ್ತಿರ್ತೀವಿ, ಅವರ ಬಂದು ಹೋದ್ಬಿಡ್ತಾರೆ. ಸರ್ಕಲ್ ಏನಿರ್ತದೆ, ಮನೆ ಮನೆ ಏನು ಕೊಡಲ್ಲ ರೀ. ಅಲ್ಲೆಲ್ಲ ಒಂದೊಂದು ಸರ್ಕಲ್ ಮಾಡ್ಕೊಂಡು ಆ ಸರ್ಕಲ್ ನಿಂತು ಆ ಟೈಮ್ಗೆ ಹೋದ್ವಿ ಅಂದ್ರೆ ಆ ಟೈಮ್ಗೆ ಆರು ಅವ್ರು ಬಂದು ಬಿಡ್ತಾರೆ, ಅವ್ರು ಬಂದು ಹೋದ್ಬಿಡ್ತಾರೆ ಎಲ್ಲ.
ಒಂದು ಲೀಟ್ರಿಗೆ ಏನು?
ಅರವತ್ತು ರೂಪಾಯಿ ಒಂದು ಲೀಟ್ರ್. ಹ್ಞೂ, ಸ್ಟಾಕ್ ಮಾಡುವಂಥ ರೂಮ್ ರೀ. ಇಲ್ಲೇ ಗಿರಣಿ ನಾವು ಗೊಂಜಾಳ ತಂದು ಏನು ಮಾಡ್ತೀವಿ, ಸ್ಟಾಕ್ ಮಾಡ್ಕೊಂಡು ಗಿರಣಿ ಇಲ್ಲೇ ಬೀಸ್ತೀವಿ. ದಿವಸ ಅಂದ್ರೆ ಏನೈತಿ, ದಿವಸ ಒಂದೊಂದು ಕ್ವಿಂಟಲ್ ಬೀಸಿ ದಿವಸ ಅವಕ್ಕೆ ಮಿಕ್ಸ್ ಮಾಡಿ ಕೊಡ್ತೀವಿ. ಆಮೇಲೆ ಈ ಕಡೆ ಹತ್ತಿ ಕಾಳು ಹಿಂಡಿ ಚಿನ್ನಿ ಈ ಕಡೆ ಇದು ಮಾಡ್ತೀವಿ. ಈ ಕಡೆ ಎರಡು ಇದು ಒಂದು ಸ್ಟೋರ್ ರೂಮ್ ರೀ. ಇದು ಹತ್ತಿ ಕಾಳು ಹಿಂಡಿ, ಗೊಂಜಾಳ ನುಚ್ಚು ಅವೆಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ. ಇವನ್ನ ತೊಗೊಂಡು ಇಲ್ಲಿ ಇಲ್ಲಿ ದಾನ ಮಿಕ್ಸನ ಇದೆ. ಇದೊಂದು ದಾನ ಮಿಕ್ಸನ ಮುಂಜಾನೆ ಸಾಯಂಕಾಲ ಎರಡು ಟೈಮ್ ಒಂದೊಂದು ಒಂದು ಸರಿ ಫುಲ್ ಮಾಡಿದ್ರೆ ಒಂದು ಟೈಮ್ ಖಾಲಿ ಮಾಡ್ತೀವಿ. ಹಾಂ, ಇಲ್ಲೇ ನಾಲ್ಕು ಜನ ಉತ್ತರ ಪ್ರದೇಶದ ಹಾಲು ಹಿಂಡಕ್ಕೆ ಬರ್ತಾರೆ. ಹಾಲು ಹಿಂಡೋದು ಅವಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ನಾಲ್ಕು ಜನ ಕಂಟಿನ್ಯೂ ಇಲ್ಲೇ ಇರತ್ತಾರೆ.
ಅಂದ್ರೆ ಹೊರಗಡೆ ಏನು ಬಿಡಂಗಿಲ್ಲ ರೀ, ಮ ಇಲ್ಲೇ ನಿಂದ್ರಿ.
ಹೊರಗಡೆ ಏನು ಬಿಡಂಗಿಲ್ಲ, ಇಲ್ಲೇ ಕಟ್ಟೆ. ಹೊರಗಡೆ ಬಿಡ್ಬೋದು, ಸ್ವಲ್ಪ ಕಾಣಂಗಿಲ್ಲ ಅಲ್ಲಿ.
ಹಾಂ ರೀ.
ಹಿಂಗಾಗಿ ಹೊರಗೆ ಇಲ್ಲೇ ಬಿಡಂಗಿಲ್ಲ. ಇಲ್ಲೇ ಕಟ್ಟದಲ್ಲಿ ರೂಢಿ ಇರ್ತಾವಂತ ಕಟ್ಟದಲ್ಲಿ ಎಲ್ಲ ಮೈ ತೊಳೆದು ಎಲ್ಲ ಇಲ್ಲೇ ಟ್ರೀಟ್ಮೆಂಟ್ ಎಲ್ಲ ಇಲ್ಲೇ.
ಚೆನ್ನಾಗಿರ್ತದೆ, ಪ್ರಾಬ್ಲಮ್ ಇಲ್ಲ.
ಅವ್ರ ಸ್ನಾನ ಕೂಡ ಎಲ್ಲ ನಿಂದ್ರಿಸೆಲ್ಲ ಮಾಡ್ಬೇಕು.
ಹಾಂ, ಇಲ್ಲೇ ನಿಂದಿರ್ಸೇ ಮಾಡಿ ಡೈಲಿ ಒಂಥರ ಸ್ನಾನ ಮಾಡಿಸತ್ತೀವಿ.
ಹ್ಮ್
ಡೈಲಿ ಒಟ್ಟು ಕ್ಲೀನೆಸ್ ಇರ್ತೀವಿ. ಏನೋ ಒಟ್ಟು ಎಷ್ಟು ನಾವು ಕ್ಲೀನ್ ಇಡ್ತೀವಿ ಅಷ್ಟು ರೋಗ ಏನೂ ಬರಂಗಿಲ್ಲ.
ಹ್ಮ್
ಅಷ್ಟು ದಿವಸ ಒಟ್ಟು ಮೈ ತೊಳೆದ್ರೆ ಬೇಕಾದ್ರೆ ಥಂಡಿ ಇರಲಿ ಏನೇ ಇರಲಿ ದಿವಸ ಒಂದು ಟೈಮ್ ಮೈ ತೊಳೆಯತ್ತೀವಿ.
ಹ್ಮ್
ಬೇಸಿಗೆಯಲ್ಲಿ ಏನೈತಿ ಮೂರು ಟೈಮ್ ನೀರು ಕುಡಿಸ್ತೀವಿ. ಮಳೆಗಾಲದಾಗ ಅಷ್ಟೇ ಎರಡು ಟೈಮ್ ನೀರು ಕುಡಿಸ್ತೀವಿ.
ಹ್ಮ್ ಯಾವ್ದು ಇದೇನು ಮಿಷನ್ ರೀ? ಇದೇನು ಮಾಡ್ತೀರಿ?
ಹಾಂ, ಇದು ಮೇವು ಕೊರೋ ಮಿಷನ್ ರೀ. ಇದ್ರೊಳಗೆ ಹಾ ಮೇವು ಕೊರಿದ್ರಿ.
ಮೇವು ಕೊರಿಯೋದು. ಹಾಂ ಹಾಂ
ಇದ್ರಾಗ ಹಸಿ ಹುಲ್ಲು ಒಣ ಹುಲ್ಲು ಎಲ್ಲ ಮಾಡಿ ಮಿಕ್ಸ್ ಮಾಡಿ ಕೊರದ್ರೆ ಈ ಥರ ಆಕತ್ರಿ. ಈ ಥರ ಚೀಲ ತುಂಬ್ತೀವಿ ರೀ. ಈ ಚೀಲ ತುಂಬಿ ಹಾ ಒಟ್ಟಗತ್ತೆ ಮಾಡಿ ಅವಕ್ಕೆ ಗೊದಲಿ ಹಾಕ್ತೀವಿ ರೀ.
ಹಾಂ ಒಟ್ಟು ಒಟ್ಟುಗತ್ತೆ
ದಿನ ಒಂದೊಂದು ಚೀಲ ಹಾಕ್ತಿವಿ ಒಂದು ಎಮ್ಮಿಗೆ.
ಒಂದೇ ಒಂದೇ ಸಲ ಹಾಕ್ತೀರೇನು ಅದು ಎರಡು ಮೂರು?
ಹಾ, ಹಿಂಗೆ ಮಿಕ್ಸರ್ ಮಾಡಿ ಇದು ಮಾಡ್ಕೊತ ಎರಡು ಟೈಮ್ ರೀ.
ಹ್ಞೂ
ಮುಂಜಾನೆ ಒಂದು ಚೀಲ, ಸಂಜೆಗೆ ಒಂದು ಚೀಲ ಹಾಕ್ತೀವಿ ಒಂದು ಎಮ್ಮಿಗೆ.
ಹಾಂ
ಈ ಥರ ಮಿಕ್ಸ್ ಮಾಡಿ ಸಣ್ಣಗೆ ಮಾಡಿ ಹಾಕ್ತೀವಿ. ಉದ್ದುದ್ದಾಗ ಯಾಕೆ ಕೊರೆಯಲ್ರಿ, ಸಣ್ಣಗೆ ಈ ಥರ ಇದ್ದಿದ್ದ ಹಾಕ್ತೀವಿ, ಹೊಟ್ಟೆ ಥರ ಇದ್ದಿದ್ದ ಹಾಕ್ತೀವಿ ರೀ ಡೈಲಿ.
ಅದು ಹಸಿ ಹುಲ್ಲು ಮತ್ತು ಒಣ ಹುಲ್ಲು ಎರಡು.
ಹಾ, ಹಸಿ ಹುಲ್ಲು ಒಣ ಹುಲ್ಲು ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ. ಒಂದು ಹೊಟ್ಟೆ ಏನೇ ಇದ್ರು ಎಲ್ಲ ಮಿಕ್ಸ್ ಈ ಥರ ಮಿಕ್ಸ್ ಮಾಡಿ ಈ ಥರ ಇದ್ದಿದ್ದ ಹಾಕ್ತೀವಿ.
ಹ್ಞೂ
ಈ ಥರ ಮಿಕ್ಸ್ ಇದ್ದಿದ್ದ ಈ ಥರ ಮಿಕ್ಸ್ ಇದ್ದಿದ್ದ ಹಾಕ್ತೀವಿ.
अभी हम लोग रात से दो बजे यहाँ से उठते हैं, इसको गोबर साइड करते हैं, इसमें और चारा डालते हैं, इसके बाद सरकी डालते हैं खाने के लिए। इसके बाद आधा घंटा गैप दे के फिर साढ़े तीन बजे दूध निकालने के लिए हम लोग तैयार होते हैं। फिर उसके बाद साढ़े पाँच बजे दूध बाहर जाता है और चला जाता है उधर बिक्री के लिए। उसके बाद दो घंटे गैप दे के इसको फिर पानी छोड़ के फिर गोबर गोबर साइड करके इसको धोते हैं। धोने के बाद सब साफ करते हैं। साफ करने के बाद फिर हम लोग नहाते हैं और खाते हैं, थोड़ा आराम करते हैं। फिर दो दो घंटे से उधर शाम को फिर कल से चालू हो जाता है, हम लोग काम चालू हो जाता है हम लोग को। फिर चालू होने के बाद फिर वही सेम दूध निकालना, चारा डालना, फिर दूध निकाल के दूध बाहर करना, अभी पानी छोड़ के पिलाना। सर सर ये मुर्रा एमी है, हरियाणा का है। इसका मुर्रा सिंह है, इसका पतली चमड़ी है। ये टाइम का आठ लीटर दूध देता है एक टाइम में। और इसका पचान है और इसका पचान है, इधर से चमड़ी है और प्लेन में भी है।
ಸರಿ, ಡೈರಿ ಇಲ್ಲಿಂದ ತಗೊಂಡು ಹೋಗ್ತೀರಲ್ಲ ಹಾಲುಗಳನ್ನ, ಎಲ್ಲಿ ಹಾಕ್ತೀರಿ?
ಹಾಂ, ಇವು ಪಾಯಿಂಟ್ ಇರ್ತಾವೆ ಮೇಡಮ್, ಅರವತ್ತೊಂದು ಅರವತ್ತೆರಡು ಅಂತ ನೋಡಾರ್ದಾಗ ರೀ, ಅಲ್ಲಿ ಸೇಲ್ ಮಾಡ್ತೀವಿ ನಾವು.
ಹಾಂ, ಅಷ್ಟು ಅವರೆಲ್ಲ ಹಿಂಡಿ ಕೊಟ್ಟ ಮೇಲೆ ನೀವು ಕಂಪ್ಲೀಟಾಗಿ ಹೋಯ್ತೀರ, ಒಂದೇ ಸಲ ಹೋಯ್ತೀರ?
ಹಾಂ ರೀ, ಕಂಪ್ಲೀಟ್ ಹೋಯ್ತು ಹೋಗ್ತೀವಿ.
ಬೆಳಿಗ್ಗೆ ಅಂತಲೇ?
ಹಾ ಆಯ್ತು, ಅವ್ನು ಹೇಳ್ತೀನಿ ಆಯ್ತು, ಹಿಂಗೆ ಅದ ನೋಡ ಗೌಡ್ರು ಮತ್ತೆ ಮುಗ್ದ ತಂದ್ರಿ ಅಂತ ಹೇಳ್ತೇನೆ ರೀ.
ಬೆಳಗ್ಗೆ ಹೊಂಟ್ರೆ ಸಾಯಂಕಾಲ ಹೊಂಟ್ರಿ. ಈಗ ಆರು ಅರವತ್ತು ರೂಪಾಯಿ ಮಾರ್ತೀವಿ ರೀ.
ನಾ ಈಗ ಮುಗಿತು ಇಲ್ಲಿ ಮುಂಜಾನೆಗೆ ಅದೇನು ರೀ, ಅವ್ ತೋಟದಾಗ ಅದಾನ.
ಹಾಂ ರೀ,
ನಾಳೆ ಬೆಳಗ್ಗೆ ಹೋಗ್ತೀವಿ, ಈಗ ಹೊಳ್ಳಿ
ಈಗ ಎಷ್ಟು ಪಾಯಿಂಟಲ್ಲಿ ನೀವು?
ಒಂದು ನಾಲ್ಕು ಪಾಯಿಂಟ್ ಅದ ರೀ ಮೇಡಮ್, ಒಟ್ಟು ದೊಡ್ಡ ಪಾಯಿಂಟ್.
ಬರಂಗಿಲ್ಲ, ಯಾರು ಮಾಡ್ಕೊತೀವಿ ರೀ.
ಒಂದೊಂದು ಪಾಯಿಂಟಿಗೆ ಏನಿಲ್ಲ ಅಂದ್ರೆ ಒಂದು ನೂರು ದೇಡ್ನೂರು ಮಂದಿ ನಿಂತಿರ್ತಾರೆ ರೀ.
ಹೌದು, ಆ ಮೊಬೈಲ್ ಎಲ್ಲ ಕಳ್ಕೊಂಡಾನ್ರಿ. ಕಳ್ಕೊಂಡಿಂದ ತೊಗೊಂಡಿಲ್ರಿ ಅವ್ನು.
ಸಾಲ ನಿಂತಿರ್ ಲೈನ್ ಮ್ಯಾಗ ಒಟ್ಟು ಕಟ್ಟಿ ಖುಲ್ಲಾ ಅಲ್ಲ ನಮ್ಮ ಪ್ಯಾಕೆಟ್ ಗಿಕೆಟ್ ಏನು ಇರಂಗಿಲ್ಲ ರೀ.
ಹೆಂಡ್ತಿದೇನ ಅದ ಐತ್ರಿ, ಆಮೇಲೆ ತೊಗೊಂಡಿಲ್ಲ ನಂಬರ್.
ಅವರೇ
ಅವರು ಬ ಕ್ಯಾಂಪ್ ನಿಂದಿರ್ತಾರೆ.
ಅವಂದು ತೊಗೊಂತ ತೊಗೊಂತ ಅಂದ್ರೆ ಇನ್ನ ತೊಗೊಂಡಿಲ್ರಿ.
ಆ ಕ್ಯಾಂಪ್ ಪ್ರಕಾರ ಪಳೆ ಪ್ರಕಾರ ಒಬ್ರಿಗೆ ಒಂದು ಲೀಟ್ರ್, ಎರಡು ಲೀಟ್ರ್, ದೀಡ್ ಲೀಟ್ರು ಈ ಥರ ಕೊಟ್ಕೊಂಡು ಒಟ್ಟು ಆಲ್ಮೋಸ್ಟ್ ಆಲ್ ಡಿಪಾರ್ಟ್ಮೆಂಟ್ ಮಂದಿ ಭಾಳ ಇರ್ತಾರೆ ಎಲ್ಲ.
ಮೊನ್ನೆ ಅವ್ರ ಅಪ್ಪ ಅವಾಗ ಟಚ್ ಮೊಬೈಲ್ ಬೇಕಂತ್ರಿ. ನಾ ಸಾದಾ ತಗೋರಪ್ಪ ಅಂದೆ. ಯಾವ್ದಾರ ನಮ್ಮ ಕಡೆ ರೊಕ್ಕ ಇಲ್ಲಪ್ಪ ಅಂತ
ಹಾಂ,
ಆಫೀಸರ್ ಮಂದಿ,
ಬೇಕಾದ ತೊಗೊಳಕಂತಂದೆ.
ಆಫೀಸರ್
ಡಿಪಾರ್ಟ್ಮೆಂಟ್ ಅಂಥ ಮಂದಿ ಭಾಳ
ಆಟ ಬಿಟ್ಟಾರ್ರಿ. ಈಗ ಅವ್ನು ತೊಗೊಂಡು ದೊಡ್ಡ ತೊಗೊಂತಾನಂತ ಸಾಲ ಮೊಬೈಲ್
ಒಂದರಿಂದ ಎರಡು ಲೀಟ್ರ್ ಅಷ್ಟೇ ತೊಗೊಂತಾರೆ,
ಹಾಂ, ಒಂದು ಲೀಟ್ರ್ ಎರಡು ಲೀಟ್ರು
ಹಂಗ ರೊಕ್ಕ ಕೊಡ್ಲಿಲ್ಲಪ್ಪ ಆಟ ತೊಗೊಳಕಂತ ಆಟ ಬಿಟ್ಟಾನ್ರಿ.
ಜಾಸ್ತಿ ಕೇಳಿದ್ರೆ ಕೊಡೋದಿಲ್ಲ.
ಜಾಸ್ತಿ ಕೇಳಿ ಸಾಲ ಇಲ್ಲ ರೀ ನಮ್ಮ ಹತ್ರ.
ಮೊಬೈಲ್ ಇಲ್ರಿ ಅವ್ನ ಕಡೆ.
ಸಾಲ.
ಹಾಂ,
ನೋಡಿ ಫ್ರೆಂಡ್ಸ್, ಅವರು ಎಮ್ಮೆಗಳಿಗೆ ಬೇಕಾದಂತ ಒಂದು ಆ, ಆಹಾರ ಏನಿದೆಯಲ್ಲ ಅದನ್ನ ಅವರು ಹೊಲದಲ್ಲಿನೇ ಹಾಕೊಂಡಿದ್ದಾರೆ. ಗೋಂಜಾಳದ ಮೇವನ್ನ ಇಲ್ಲಿ ಹೊಲದಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿ ಹೊಲದಲ್ಲಿನೇ ಬೆಳೆಸಿ ಅವಕ್ಕೆ ಆಹಾರವನ್ನ ಹಾಕ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಣ ಮೇವನ್ನ ಇಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದಾರೆ. ಅದನ್ನು ಸಹ ಎಮ್ಮೆಗಳಿಗೆ ಹಾಕ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಎಮ್ಮೆಗಳ ಒಂದು ಸಗಣಿ ಏನಿದೆ ಅದನ್ನ ಗೊಬ್ಬರವಾಗಿ ಹೊಲಗಳಿಗೆ ಬಳಸ್ತಾರೆ. ಇದ್ ನೋಡಿ ಫ್ರೆಂಡ್ಸ್, ಇಲ್ಲಿ ಎಮ್ಮೆಗಳಿಗೆ ನೀರನ್ನ ಸಪ್ಲೈ ಮಾಡಿದ್ದಾರೆ. ಅವು ಯಾವ ರೀತಿ ಕುಡಿತಾ ಇದಾವೆ ನೋಡಿ. ಹೋಗ್ಬೇಡ ಬಾಯಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಅಲ್ಲಿ ಎಮ್ಮೆಗಳಿದಾವಲ್ಲ, ಇಲ್ಲಿ ಕರುಗಳನ್ನ ಕಟ್ಟಿದ್ದಾರೆ. ಹಿಂಡೋ ಹೊತ್ತಿನಲ್ಲಿ ಅವನ್ನ ಆ ಕರ ಕಟ್ಟಿ ಹಾಲನ್ನ ಕರೀತಾರೆ. ಕರುಗಳಿಗೆ ಕುಡಿಸ್ಕೊಂತ ಹಾಲು ಕರೀತಾರೆ. ಹ್ಮ್ ಎಲ್ಲ ರೆಸ್ಪೆಕ್ಟ್ ಕೊಡಕತ್ತ ನೋಡಿ. ಸ್ಕೂಲಲ್ಲಿ ಮಿಸ್ ಬಂದ ತಕ್ಷಣ ಯಾವ ರೀತಿ ಸ್ಟೂಡೆಂಟ್ಸ್ ಎದ್ದೇಳ್ತಾರೆ, ಆ ರೀತಿ ಎಲ್ಲ ಎದ್ದೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ, ಬ್ಲ್ಯಾಕ್ ಹೇರ್ಸ್. ಹಾಯ್ ನೋಡಿ, ಚಂದ ಇರ್ತದೆ. ಹಾಯ್ ಸರ್, ಇಷ್ಟೊತ್ತು ನೀವು ನಿಮ್ಮ ಒಂದು ಅಮೂಲ್ಯವಾದ ಸಮಯನ ನಮಗೋಸ್ಕರ ನಿಗದಿ ಮಾಡಿದ್ದೀರಿ, ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ.
ಹ್ಞೂ
ಎಲ್ಲ ಮಾಹಿತಿಯನ್ನು ತಿಳಿಸೋದಕ್ಕೆ ತಮಗೆ ಧನ್ಯವಾದಗಳು.
ಹಾಂ, ನಮಸ್ಕಾರ, ನಿಮಗೂ ನಮಸ್ಕಾರ.